ನಮಸ್ಕಾರ. ನಾವೇನಾದರೂ ಒಂದು ಸಾಧನೆ ಮಾಡಬೇಕು ಅಂದ್ಕೊಂಡ್ರೆ ಅದಕ್ಕೆ ಏನಾದರೂ ಒಂದು ಅಡೆತಡೆಗಳು ಬರ್ತಾನೆ ಇರ್ತವೆ. ಆ ಗುರಿನ ತಲುಪೋದಕ್ಕೆ ಆಗ್ತಾನೇ ಇರಲ್ಲ. ಯಾಕೆ ಅಂದರೆ ಅದಕ್ಕೆ ಹಲವಾರು ಕಾರಣಗಳಿರುತ್ತೆ. ಅದರಲ್ಲಿ ಒಂದು ಕಾರಣ ಈ ಸೆಲ್ಫ್ ಸಬಟೇಜ್ ಪ್ರಾಬ್ಲಮ್, ಅಂದರೆ ಆತ್ಮ ನಿಂದನೆ ಮಾಡ್ಕೊಳ್ಳೋದು, ಸ್ವಯಂ ನಿಂದನೆ ಮಾಡ್ಕೊಳ್ಳೋದು ಅಂತ ಹೇಳ್ಬೋದು. ತಾವೇ ತಮ್ಮ ಯಶಸ್ಸನ್ನ, ಸಂತೋಷವನ್ನ ತಮ್ಮ ಒಂದು ನಕಾರಾತ್ಮಕ ಆಲೋಚನೆಗಳಿಂದ ದೂರ ತಳ್ಳುವಂತಹ ಮನಸ್ಥಿತಿ ಅಂತ ಹೇಳ್ಬೋದು. ಇದರ ಲಕ್ಷಣಗಳು ಏನೇನು ಅಂತ ನೋಡೋದಾದ್ರೆ, ಮೊದಲನೇದು ಆತ್ಮವಿಶ್ವಾಸದ ಕೊರತೆ. ನನ್ನ ಕೈಲಿ ಮಾಡೋಕ್ಕಾಗಲ್ಲ, ನಾನು ಇದಕ್ಕೆ ಅರ್ಹಳಲ್ಲ, ನನ್ಗಿದ್ರಿಂದ ಸಾಧ್ಯನೇ ಇಲ್ಲಪ್ಪ ಅಂತ ಯೋಚನೆ ಮಾಡೋದು. ಇನ್ನೊಂದು ಪ್ರೋಕ್ರಾಸ್ಟಿನೇಟ್ ಮಾಡೋದು, ಅಂದರೆ ಪ್ರಕ್ರಿಯೆನ ವಿಳಂಬ ಮಾಡೋದು ಅಂತ. ಏನೋ ಮಾಡಬೇಕು ಅಂತ ಅನ್ಕೊಂಡಿರ್ತೀವಿ, ಅದನ್ನ ಆಮೇಲೆ ಮಾಡೋಣ, ನಾಳೆ ಮಾಡೋಣ ಅಂತ ರೀಸನ್ಸ್ ಕೊಡ್ತಾ ಅದನ್ನ ಮುಂದಕ್ಕೆ ಹಾಕ್ತಾ ಇರೋದು. ಹೊಸ ಅವಕಾಶಗಳು ಕಣ್ಣೆದುರುಗಡೆ ಇದ್ರೂ ಕೂಡ ಅದನ್ನ ಕೈಗೆತ್ಕೊಳ್ಳಲ್ಲ. ಅದಾಗೆ ಅವಕಾಶಗಳು ಬಂದ್ರೆ ಅದನ್ನ ದೂರ ತಳ್ಳೋದು. ತಮ್ಮನ್ನ ತಾವೇ ಆತ್ಮ ವಿಮರ್ಶೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇದು ನನ್ಗಾಗಲ್ಲ ಅಂತ ದೂರ ಸರಿಯೋದು. ಇದನ್ನೆಲ್ಲ ನಾವು ಸೆಲ್ಫ್ ಸಬಟೇಜ್ ಅಂತ ಕರಿತೀವಿ. ಇದನ್ನ ಸರಿ ಮಾಡೋಕ್ಕಾಗಲ್ವಾ? ಖಂಡಿತ ಆಗತ್ತೆ. ಅದಕ್ಕೆ ನಾನು ಇವತ್ತೊಂದು ಬ್ಯೂಟಿಫುಲ್ ಟ್ರಿಕ್ನ ಹೇಳ್ಕೊಡ್ತೀನಿ, ಹೇಗೆ ಇದರಿಂದ ಆಚೆ ಬರ್ಬೋದು ಅಂತ. ಈಗ ನಾವ್ ಏನೋ ಮಾಡಬೇಕು ಅಂತಿರ್ತೀವಿ, ನಾವೇನೋ ಸಾಧನೆ ಮಾಡಬೇಕು ಅಂತಿರ್ತೀವಿ. ಆಗ ಈ ನಕಾರಾತ್ಮಕ ಆಲೋಚನೆಗಳು ಏಳೋದಕ್ಕೆ ಶುರುವಾಗುತ್ತೆ. ಆ ಆಲೋಚನೆಗಳನ್ನ ಒಂದ್ಸಲ ಗಮನಿಸೋದು, ಏನಕ್ಕಿದು ಸಂಬಂಧಪಟ್ಟಿದೆ, ಇದು ನನ್ನ ಕೆಲ್ಸಕ್ಕೆ ಸಂಬಂಧಪಟ್ಟಿದೆಯಾ ಅಥವಾ ನನ್ನ ರಿಲೇಶನ್ಶಿಪ್ಪಿಗೆ ಸಂಬಂಧಪಟ್ಟಿದೆಯಾ, ಅಂದ್ರೆ ನನ್ನ ಸಂಬಂಧಗಳಿಗೆ ಸಂಬಂಧಪಟ್ಟಿದೆಯಾ, ಅಥವಾ ಸೆಲ್ಫ್ ಕೇರ್ಗೆ ಸಂಬಂಧಪಟ್ಟಿದೆಯಾ, ಅಂದ್ರೆ ನಂಗೆ ಕಷ್ಟ ಆಗತ್ತೆ, ನಂಗೆ ಆಗಲ್ಲ, ಇದನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ, ನಂಗೆ ಪ್ರಾಬ್ಲಮ್ ಆಗತ್ತೆ ಅನ್ನೋ ಒಂದು ಅದಕ್ಕೆ ಸಂಬಂಧಪಟ್ಟಿದೆಯಾ ಅಂತ ನೋಡೋದು. ಇದನ್ನ ನಾವು ಪ್ಯಾಟರ್ನ್ ಅಂತ ಕರಿತೀವಿ. ಇದು ನಮ್ಮ ಒಂದು ಥಿಂಕಿಂಗ್ ಪ್ಯಾಟರ್ನ್, ನಮ್ಮ ಆಲೋಚನಾ ಮಾದರಿ. ಈ ಮಾದರಿಯನ್ನ, ಈ ಪ್ಯಾಟರ್ನ್ನ ನಾವು ಫಸ್ಟ್ ಕ್ಯಾಚ್ ಮಾಡಬೇಕು. ಇದನ್ನ ನಾವು ಕ್ಯಾಚ್ ಮಾಡಿದ ತಕ್ಷಣ, ಕಂಡು ಹಿಡಿದ ತಕ್ಷಣ ನಮ್ಮಲ್ಲಿರುವಂಥ ಆಳವಾದ ಭಯಗಳನ್ನ ನಾವು ನೋಡ್ಕೋಬಹುದು. ಏನಿದು, ಯಾವ ಭಯಗಳು? ನಾನು ಕಳ್ಕೊಂಡ್ಬಿಡ್ತೀನಿ ಅನ್ನೋ ಭಯನ, ಅಥವಾ ಈ ಬದಲಾವಣೆಯನ್ನ ನನ್ನ ಕೈಯಲ್ಲಿ ಎದುರಿಸಕ್ಕಾಗತ್ತಾ ಅನ್ನೋ ಭಯನ, ಅಥವಾ ನನ್ನ ಒಂದು ಕಹಿ ಸತ್ಯ ಎಲ್ಲಿ ಜನಕ್ಕೆ ಗೊತ್ತಾಗ್ಬಿಡುತ್ತೆ, ಎಲ್ಲಿ ಬೇರೆಯವ್ರಿಗೆ ಗೊತ್ತಾಗ್ಬಿಡುತ್ತೆ ಅನ್ನೋ ಒಂದು ಆಳವಾದ ಭಯನ, ಯಾವ ಭಯ ನನ್ನನ್ನು ಕಾಡ್ತಾ ಇದೆ ಅನ್ನೋದನ್ನ ನಾವು ನೋಡ್ಕೋಬಹುದು. ಆ ಭಯ ಯಾವುದು ಅಂತ ನಾವು ಗೊತ್ತಾಗ್ತಿದ್ದಂಗೆ ನಾವು ಆಕ್ಷನ್ನ ತಗೋಬೇಕು. ಯೋಚನೆ ಮಾಡ್ದೇನೆ ಆಕ್ಷನ್ನ ತಗೋಬೇಕು, ಕೆಲಸ ಮಾಡಕ್ ಶುರು ಮಾಡಬೇಕು. ನಮ್ಮ ಮನಸ್ಸು, ಆ ಅಡೆತಡೆ ಒಡ್ಡುವಂತಹ ಮನಸ್ಸು ಕಿರ್ಚ್ಕೊಳ್ತಾ ಇರತ್ತೆ, ಕೂಗ್ಕೊಳ್ತಾ ಇರತ್ತೆ, ನಿಮಗೆ ಹುಷಾರು ತಪ್ಸತ್ತೆ.
ಎಲ್ಲ ಡ್ರಾಮಾನೂ ಮಾಡುತ್ತೆ, ಆದರೆ ಅದಕ್ಕೆ ಯಾವುದಕ್ಕೂ ಕಿವಿ ಕೊಡದೆ ನಮ್ಮ ಸಾಧನೆನ ನಾವು ಮುಂದುವರಿಸ್ತಾ ಹೋಗ್ಬೇಕು. ಆಗ ಈ ಪ್ಯಾಟ್ರನ್ ಇಂದ ನಾವು ಆಚೆ ಬರೋದಕ್ಕೆ ಸಾಧ್ಯ. ಹಾಗೆ ಈ ಗುರಿನ ತಲುಪಬೇಕು, ಸಾಧನೆಯನ್ನ ಮಾಡಬೇಕು ಅಂತ ಪಕ್ಕದಲ್ಲಿ ಮಗು ಅಳ್ತಾ ಇದ್ರೂ ಕೂಡ ಅದಕ್ಕೆ ಊಟ ಕೊಡ್ದೇನೆ ನಾವು ಸಾಧನೆ ಮಾಡಬೇಕು ಅಂತ ಅಲ್ಲ. ಅಂದ್ರೆ ಅದರ ಅರ್ಥ ನಮ್ಮ ಮಾನವೀಯ ಮೌಲ್ಯಗಳನ್ನ ಮರೆತು ಸಾಧನೆ ಮಾಡೋದು ಸರಿಯಲ್ಲ. ಮೊದಲ ಆದ್ಯತೆ ನಮ್ಮ ಮಾನವೀಯ ಮೌಲ್ಯಗಳಿಗೆ, ಆಮೇಲೆ ಸಾಧನೆ. ಮಾನವೀಯ ಮೌಲ್ಯಗಳನ್ನ ಮರೆತು ಸಾಧಿಸೋದು ಸಾಧನೆಯೇ ಅಲ್ಲ, ಅದು ನಿಮ್ಮ ಗಮನದಲ್ಲಿರಬೇಕು. ಹಾಗೆ ಸಾಧಿಸ್ಬೇಕು ಅನ್ನೋ ಉದ್ವೇಗ, ಆಂಗ್ಸೈಟಿ ಕೂಡ ನಮ್ಮನ್ನ ಸಾಧಿಸೋದಕ್ಕೆ ಬಿಡೋದಿಲ್ಲ. ಸೊ ಇದರಿಂದೆಲ್ಲ ಆಚೆ ಬರಬೇಕು ಅಂದ್ರೆ ನಮ್ಮಲ್ಲಿ ಆತ್ಮಜ್ಞಾನ, ಅದನ್ನು ನಾವು ಬೆಳೆಸ್ಕೋಬೇಕು. ಧನ್ಯವಾದಗಳು.